ಮಿತ್ರರೇ, ಕಳೆದ ಮೂರು ದಿವಸಗಳಿಂದ ಶಿರಾ ಖಾಸಗಿ ಬಸ್ ನಿಲ್ದಾಣಕ್ಕೆ ಯಾರ ಹೆಸರನ್ನ ಇಡಬೇಕು ಅನ್ನೋಂಥ ವಿಚಾರದಲ್ಲಿ ವ್ಯಾಪಕವಾದಂಥ ಚರ್ಚೆ ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತು ತಮ್ಮ ಮುಂದೆ ಬಂದು ಕೂತಿದ್ದೇವೆ. ನಾನಾದರೂ ಅಥವಾ ನಾವಾದರೂ ಈ ಸಂದರ್ಭದಲ್ಲಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು, ಶಾಸಕರನ್ನು, ನಗರಸಭೆಯ ಎಲ್ಲ ಪದಾಧಿಕಾರಿಗಳನ್ನು ಒತ್ತಾಯವನ್ನು ಮಾಡ್ತೇವೆ. ಶಿರಾ ಖಾಸಗಿ ಬಸ್ ನಿಲ್ದಾಣಕ್ಕೆ ದಿವಂಗತ ಬಿ ಸತ್ಯನಾರಾಯಣ ರವರ ಹೆಸರಿಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತೇವೆ. ಏನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಶಾಸಕರು ಬಹುಶಃ ರಾಜೇಶ್ ಗೌಡರು ಇರಬೇಕು. ರಾಜೇಶ್ ಗೌಡರು ನೂತನ ಬಸ್ ನಿಲ್ದಾಣ K S R T C bus ನಿಲ್ದಾಣಕ್ಕೆ ಕಸ್ತೂರಿ ರಂಗಪ್ಪ ನಾಯಕನ ಬಸ್ ನಿಲ್ದಾಣ ಅನ್ನೋಂಥ ಹೆಸರನ್ನ ಇಡಬೇಕು ಅನ್ನೋಂಥ ಒಂದು ಪ್ರಸ್ತಾವನೆಯನ್ನ ಸಾರಿಗೆ ಇಲಾಖೆಗೆ ಸಲ್ಲಿಸಿದ್ರು. ಬಹುತೇಕ ಅದು ಸಹ ಪ್ರಸ್ತಾವನೆ ಒಂದು ಅಂತಿಮ ಘಟ್ಟಕ್ಕೆ ತಲುಪಿದೆ. ನಿಮ್ಗೆ ಅವಶ್ಯಕತೆ ಇದ್ರೆ ಆ ಪ್ರತಿಯನ್ನು ತಮಗೆ ಕೊಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ಖಾಸಗಿ ಬಸ್ ನಿಲ್ದಾಣಕ್ಕೆ ದಿವಂಗತ ಸತ್ಯನಾರಾಯಣ ಸಾಹೇಬರ ಹೆಸರನ್ನ, K S R T C bus ನಿಲ್ದಾಣಕ್ಕೆ ಕಸ್ತೂರಿ ರಂಗಪ್ಪ ನಾಯಕರವರ ಹೆಸರನ್ನ ಇಡಬೇಕು ಅನ್ನೋಂಥ ಒತ್ತಾಯವನ್ನ ಮೇಲೆ ಈಗಾಗಲೇ ಕಾಣಿಸಿದೆ. ಎಲ್ಲ ಆಡಳಿತಕ್ಕೆ, ಜಿಲ್ಲಾಡಳಿತ, ಶಾಸಕರು, ನಗರಸಭೆ ಎಲ್ಲರಿಗೆ ಒತ್ತಾಯವನ್ನ ಮಾಡ್ತೇವೆ. ವಿಷಯ ಯಾಕೆ ದಿವಂಗತ ಸತ್ಯನಾರಾಯಣ ಸಾಹೇಬರ ಹೆಸರನ್ನ ಖಾಸಗಿ ನಿಲ್ದಾಣಕ್ಕೆ ಇಡಬೇಕು ಅನ್ನೋದನ್ನ ಬಹಳ ಕೂಲಂಕುಷವಾಗಿ ನೋಡೋದಾದ್ರೆ, ಬಹುಶಃ ಇತಿಹಾಸದಲ್ಲಿ ಯಾವುದೇ ಶಾಸಕರು ಆ ಖಾಸಗಿ ನಿಲ್ದಾಣ ಬಸ್ ನಿಲ್ದಾಣದಲ್ಲಿ ತಮಗೆಲ್ಲ ಗೊತ್ತಿರೋ ರೀತಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ರಾಘಣ್ಣವರು, ರಾಮಣ್ಣರು ಇಲ್ಲಿಲ್ಲ, ಇರಬೇಕಾಗಿತ್ತು, ಇಲ್ಲ
ರಾಘಣ್ಣರು ಇದ್ದಾರೆ.
ರಾಘಣ್ಣವ್ರು ಹೇಳಿದ್ರು, ರಾಮಣ್ಣರು ಇಲ್ಲ ಅಂದೆ. ರಾಘಣ್ಣವರು ಬಹಳ ಒತ್ತಾಯವನ್ನು ಮಾಡಿ, ಅಣ್ಣ ಇಲ್ಲ ತಾಲೂಕಿನ ಎಲ್ಲ ಮೂಲೆ ಮೂಲೆಗಳಿಂದ ಬರ್ತಾರೆ, ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲ ಒಂದು ಕುಡಿಯೋ ನೀರಿನ ಘಟಕವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಬಹುಶಃ ಆ ಸಮಸ್ಯೆಯನ್ನ ಆರಂಭದಲ್ಲಿ ಯಾವುದೇ ಶಾಸಕರು ಗಮನ ಹರಿಸ್ತೇ ಹೋದರು ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮೊಟ್ಟ ಮೊದಲನೆಗೆ ಮಾಡಿದ್ದು ಅದು ಸತ್ಯನಾರಾಯಣ ಸಾಹೇಬರು. ಅವತ್ತು ನೀವು ನೋಡೋದಾದ್ರೆ
ಅಭಿಮಾನಿಗಳು.
ಹಾ ಸತ್ಯನಾರಾಯಣ ಸಾಹೇಬರ ಅಭಿಮಾನಿ ಬಳಗನೂ ಅದರಲ್ಲಿ ಇನ್ವಾಲ್ವ್ ಆಗಿದ್ರು.
ಅಲ್ಲ, ಅವರೇ ದುಡ್ಡು ಹಾಕಿ
ಆ ನಂತರ ಅವತ್ತಿಗಾಗಲೇ ಅದು ಗುಂಡಿ ಬಿದ್ದು ಅವತ್ತೂ ಇದ್ದು
ಅಶೋಕ್ ಹೋಟ್ಲು ಅಶೋಕ್ ಹೋಟ್ಲು ಒಡೆದು ದೊಡ್ಡದು ಮಾಡಿರ್ತಾರೆ.
ಅದೇ ಅದೇನು ಅವ್ರು ಗುಂಡಿ ಬಿದ್ದಿತ್ತು. ಮತ್ತೆ ಅಶೋಕ ಹೋಟ್ಲಿತ್ತು. ಅಶೋಕ ಹೋಟ್ಲಿಂದ ಬಸ್ ಈ ಕಡೆಯಿಂದನೂ ಹೋಗಂಗಿಲ್ಲ, ಆ ಕಡೆಯಿಂದ ಹೋಗಂಗಿಲ್ಲ, ಒಂದು ಬೈಕು ಹೋಗಂಗಿಲ್ಲ. ಜನರ ಸಂಚಾರಕ್ಕೆ ಬಹಳ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಗಟ್ಟಿ ನಿರ್ಧಾರವನ್ನು ತಗೊಳ್ಳೋದ್ರ ಮೂಲಕ ಬಹುಶಃ ಆ ಅಶೋಕ ಹೋಟೆಲನ್ನು ಒಡೆದು ಆ ವಿಶಾಲವಾದಂಥ ಒಂದು ಖಾಸಗಿ ಬಸ್ ನಿಲ್ದಾಣ ಏನಾದರೂ ಆಯಿತು, ಆ ಕೊಡುಗೆ, ಆ ಕೀರ್ತಿ ದಿವಂಗತ ಸತ್ಯನಾರಾಯಣ ಸಾಹೇಬರಿಗೆ ಸಲ್ಲಬೇಕು. ಮತ್ತೆ ಈಗಾಗಲೇ ಹೇಳಿದೆ ಅದನ್ನ, ಏನು ಬಸ್ ಸ್ಟ್ಯಾಂಡನ್ನು ಅವತ್ತೀಗಾಗಲೇ ಉನ್ನತೀಕರಣಗೊಳಿಸಿದ್ದು ಅವತ್ತಾಗಿತ್ತು. ಅವತ್ತಿನ ಹಣಕಾಸಿನ ಆ ಇತಿಮಿತಿನಲ್ಲಿ ಹೊಸದಾಗಿ ಟಾರ್ ಹಾಕೋದ್ರ ಮೂಲಕ ಅದಕ್ಕೆ ಒಂದು ಕಾರ್ಯ ಕಾಯಕಲ್ಪವನ್ನು ಕೊಟ್ಟಂತ ನಿದರ್ಶನ ಐತೆ. ಇದು ತಾವು ಕೇಳ್ಬೋದು, ಯಾಕೆ ಸತ್ಯನಾರಾಯಣ ಸಾಹೇಬ್ರ ಹೆಸರು ಇಡಬೇಕು? ಶಿರಾನಗರದಕ್ಕಷ್ಟೇ ನಾವು ಸೀಮಿತವಾಗಿ ಮಾತನಾಡುವಾಗ ಈಗಾಗಲೇ ನಮ್ಮ ಉಗ್ರೇಶ್ ಅವರು ಮಾತಾಡಿದ ರೀತಿಯಲ್ಲಿ K S R T C depot ಮಾಡ್ತಾರೆ, ಅದು ಶಿರಾದಲ್ಲಿ. ಬಸ್ ನಿಲ್ದಾಣ ನವೀಕರಣ ಆಗುತ್ತೆ ಶಿರಾದಲ್ಲಿ. ತಮಗೆ ಗೊತ್ತು ಸರ್ಕಾರಿ ಆಸ್ಪತ್ರೆಯ ಸ್ಥಿತಿ ಆಗಿತ್ತು. ಅವರು ಬಹಳಷ್ಟು ವಿರೋಧದ ಮಧ್ಯೆ ಇವತ್ತು ಹೃದಯ ಭಾಗಕ್ಕೆ ರಸ್ತೆಯ ಪಕ್ಕಕ್ಕೆ ಆ ಆಸ್ಪತ್ರೆಯನ್ನು ತರೋದ್ರ ಮೂಲಕ ಬಹುಶಃ ಗಟ್ಟಿ ನಿರ್ಧಾರವನ್ನು ತಗೊಂಡು ಇಡೀ ತಾಲ್ಲೂಕಿನ ಎಲ್ಲ ಜನಸಾಮಾನ್ಯರಿಗೆ ಅದು ಅದರ ಸೌಲಭ್ಯ ಎಟ್ಕೋ ರೀತಿನಲ್ಲಿ ಮಾಡಿದಂಥ ಕೀರ್ತಿನೂ ಅವರಿಗೆ ಸಲ್ತೈತೆ. ಮಹಿಳಾ ಜೂನಿಯರ್ ಕಾಲೇಜು ಪ್ರತ್ಯೇಕಗೊಳಿಸಿದ್ದು, ರಾಮಚಂದ್ರಪ್ಪ ರಂಗಮಂದಿರವನ್ನು ನಿರ್ಮಾಣ ಮಾಡೋದ್ರ ಮೂಲಕ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಐತಿಹಾಸಿಕ ರಾಜ್ಯ ಮಟ್ಟದ ಜಾನಪದ ಸಮ್ಮೇಳನ ಮಾಡಿದರು. ಮುಂದುವರೆದು ಶಿರಾ ನಗರಸಭೆಯನ್ನ ಉನ್ನತೀಕರಣಗೊಳಿಸಿದ್ದು, ಪುರಸಭೆಯನ್ನ ನಗರಸಭೆಯನ್ನಾಗಿ ಉನ್ನತೀಕರಣ, ಹೊಸ ಕಟ್ಟಡವನ್ನ ಕೊಟ್ಟಿದ್ದು, ಅನೇಕ ಪಾರ್ಕ್ಗಳನ್ನು ನಿರ್ಮಾಣ ಮಾಡಿದ್ದು. ಈ ಎಲ್ಲ ಕಾರಣಗಳಿಗೋಸ್ಕರ ಅಂದರೆ ಶಿರಾ ನಗರದ ಕೇಂದ್ರ ಸ್ಥಾನಕ್ಕೆ ಅವರ ಕೊಡುಗೆ ಅತಿ ಹೆಚ್ಚಿನದಾಗಿತ್ತು. ಅವರ ಕೊಡುಗೆ ಬಹಳಷ್ಟಿದೆ. ಹಾಗಾಗಿ ಅವರನ್ನು ನೆನೆಯುವಂಥ ಕೆಲಸವನ್ನು ಸದಾ ಮಾಡಬೇಕಾದ್ದು ಅದು ತಾಲ್ಲೂಕು ಆಡಳಿತ, ನಗರಸಭೆ, ಜಿಲ್ಲಾಡಳಿತಕ್ಕೆ ಸೂಕ್ತವಾದಂಥ ವಿಚಾರ. ಮತ್ತೊಂದು ನಗರಸಭೆಗೆ ಗರಿಗೆದರೋ ಅಂತ ಒಂದು ಉತ್ತಮವಾದಂಥ ಕೆಲಸ ಅವತ್ತಾಗಬೇಕಾಯ್ತು. ಮೊನ್ನೆ ಎರಡು ಸಾವಿರದ ಹದಿನೆಂಟರ ನಂತರ ನಾಲ್ಕು ಕೋಟಿ ಹಣವನ್ನು ನಗರಸಭೆಗೆ ಕೊಟ್ಟಂಥ ಸಂದರ್ಭದಲ್ಲಿ ಮೂರು ಕೋಟಿ ಹಣವನ್ನು ಪುಟ್ಟಮ್ಮನ ಛತ್ರದ ಆವರಣದಲ್ಲಿರ್ತಕ್ಕಂಥ ಜಾಗದಲ್ಲಿ ಗ್ಲಾಸ್ ಹೌಸ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆಯನ್ನು ನಗರಸಭೆ ಮುಂದಿಟ್ಟಾಗ ಬಹುಶಃ ಅದನ್ನು ನಗರಸಭೆ ಒಪ್ಪಿಗೆ ಕೊಡಲಿಲ್ಲ ಅನ್ನೋದನ್ನ ಇಬ್ಬರು ನಗರಸಭಾ ಸದಸ್ಯರ ಮುಂದೆನೇ ಹೇಳ್ಬೇಕಾಗ್ತದೆ. ಅವತ್ತು ಕೊಟ್ಟಿದ್ದಿದ್ರೆ ಶಿ- ಶಿರಾ ನಗರದ ಕೇಂದ್ರ ಸ್ಥಾನದಲ್ಲಿ ಸಹ ಒಂದು ಗ್ಲಾಸ್ ಹೌಸ್ ತುಮಕೂರಿನ ರೀತಿಯಲ್ಲಿ ಬಹಳ ಅದ್ಭುತವಾಗಿ ಆಗ್ತಿತ್ತು. ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಕೇಂದ್ರ ಸ್ಥಾನದಲ್ಲಿ ತನ್ನದೇ ಆದಂಥ ಛಾಪನ್ನ ಮೂಡಿಸಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂತಹ ದಿವಂಗತ ಸತ್ಯನಾರಾಯಣ ಸಾಹೇಬರ ಹೆಸರನ್ನ ಖಾಸಗಿ ನಿಲ್ದಾಣಕ್ಕೂ ಸರ್ಕಾರಿ ನಿಲ್ದಾಣಕ್ಕೆ ಕಸ್ತೂರಿ ರಂಗಪ್ಪ ನಾಯಕ್ ಅವರ ಹೆಸರನ್ನು ಇಡೋದ್ರ ಮೂಲಕ ಈಗ ಆಗಿರೋಂಥ ಗೊಂದಲಕ್ಕೆ ತೆರೆ ಎಳಿಬೇಕು ಅನ್ನೋಂಥ ವಿನಂತಿಯನ್ನ, ಒತ್ತಾಯವನ್ನ ಮಾಧ್ಯಮದ ಮೂಲಕ ನಾವು ವ್ಯಕ್ತಪಡಿಸ್ತೇವೆ.